ನಮಸ್ಕಾರ. ಶಿವನ ಪ್ರಿಯವಾದ ಬಿಲ್ಪತ್ರೆ, ಆ ಪರಶಿವನಿಗೆ ಪ್ರಿಯವಾದ ಬಿಲ್ಪತ್ರೆ. ಈ ಬಿಲ್ಪತ್ರೆಯ ಮಹಿಮೆ ಎಷ್ಟು ಆಡಿದ್ರೂ ಹೊಗಳಿದ್ರೂ ಸಾಕಾಗಲ್ಲ ಟೈಮ್.
ಅಣ್ಣ ಕರೆಕ್ಟ್ ಅಣ್ಣ, ಈ ಬಿಲ್ವಪತ್ರೆ ಎಂಬುದು ಎಲ್ಲರಿಗೂ ಗೊತ್ತಿದೆ. ಬಟ್ ಇದು ಜನರಿಗೆ ಇನ್ನೂ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ಸ್ವಲ್ಪ ಹೇಳಣ್ಣ.
ಒಳ್ಳೆ ಪ್ರಶ್ನೆ ನೀ ಕೇಳಿದಿ. ಇನ್ನ ಎರಡು ವಿಶೇಷತೆ ಇದ್ರ ಬಗ್ಗೆ ನಾನು ಹೇಳ್- ಹೇಳ್ತೀನಿ ಇವತ್ತಿನಲ್ಲಿ.
ಹಾ ಹೇಳಣ್ಣ.
ದಿನ ಎರಡು ಬಿಲ್ಪತ್ರೆ.
ಹೌದು.
ಇವೇ ನಾವಲ್ಲ, ಇವು ಎರಡು ದಿನ ಎರಡು ಬಿಲ್ಪತ್ರೆಯನ್ನು ತೆಗೆದು ತೆಗೆದುಕೊಳ್ಬೇಕು ಹಾಲು ಹಾಲೊಟ್ಯಾಗ.
ಹೌದು.
ತಗಣಕೇಸಿ ಹಾಲೊಟ್ಲೆ ನಲವತ್ತೊಂದು ದಿನ ದಿನ ಎರಡು ಹಿಂಗೆ ತಿಂದ್ರೆ
ಹಾ.
ಎಂತ ಸರ್ಪ ಕಡಿದ್ರೂ ಮೈಗೆ ವಿಷ ಇರುವುದಿಲ್ಲ.
ಹಾ
ಎಂತ ನಾಗರಾವು ಕೆಟ್ಟೊಳ ಏನೇ ಕಡ್ಲಿ ಒಟ್ಟಿನಲ್ಲಿ ಪ್ರತಿಯೊಂದು ಕಡ್ಲಿ ಮೈಗೆ ವಿಷನೇ ತಾಕದಿಲ್ಲ.
ಪ್ರತಿಯೊಂದು. ಹೌದು. ಹಾ ಹಾ.
ಅಷ್ಟು ಒಂದು ಕೆಲಸ ಮಾಡ್ತದ ಈ ಶಿವನ ಬಿಲ್ಪತ್ರೆ.
ಹೌದು, ಕರೆಕ್ಟ್.
ಇನ್ನೊಂದು ವಿಶೇಷತೆ, ಇದೇ ಎರಡು ಬಿಲ್ಪತ್ರೆಯನ್ನು ತೆಗೆದುಕೊಂಡು ಆ ಹೊಟ್ಟೆಯಲ್ಲಿ ದಿನ ನಲವತ್ತು ಅಥವಾ ನಲವತ್ತೊಂದು ದಿನ ತಿಂದ್ರೆ, ಕಂಟಿನ್ಯೂ ತಿಂದ್ಕಂತ ಹೋದ್ರೆ ಎಂಥ ನಾಗದೋಷ ಇದ್ರೂ ಕ್ಲಿಯರ್ ಆಗ್ತದ.
ಹಾ. ಹಾ. ಹಾ.
ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ದೋಸೆ ತೆಗೆಸೋ ಅವಶ್ಯಕತೆ ಇಲ್ಲ.
ಹೌದು.
ಯಾ ನಾಗಪ್ಪ ಹೋಗಿ ಹಾಲು ಹಾಕೋದ ಅವಶ್ಯಕತೆ ಇಲ್ಲ.
ಹಾ ಹಾ.
ಬರೇ ಬಿಲ್ಪತ್ರೆ ತಿಂದ್ರೆ ನಾಗದೋಷ ಕ್ಲಿಯರ್ ಆಗ್ತದ.
ಓಹೋ ಹೋ.
ಇದೇ ಬಿಲ್ಪತ್ರೆ ನಲವತ್ತೊಂದು ದಿನ ನಲವತ್ತೆಂಟು ದಿನ ತಿಂದ್ರೆ ಎಂತ ನಾಗರಾವು ಸರ್ಪ ಕಾಳಿಂಗ ಸರ್ಪ ಕಳೆದು ಮೈಗೆ ವಿಷ ಇರೋದಿಲ್ಲ.
ಹ್ಮ್. ಹ್ಮ್.
ಇದೇ ಈ ಬಿಲ್ಪತ್ರೆ ವಿಶೇಷ ಪವಾಡ ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ಹೇಳಿ ಎರಡು ನನ್ನ ಮಾತುಗಳು ಮುಗಿಸಕತ್ತೀನಿ.
ಹ್ಮ್. ಹೌದು. ರೈಟ್ ಅಣ್ಣ, ಕರೆಕ್ಟ್ ಹೇಳಿದೆ ಅಣ್ಣ. ಇದು ಜನರಿಗೆ ಇನ್ನೂ ಗೊತ್ತಿದ್ದಿಲ್ಲ, ನೀನೇ ಚೆನ್ನಾಗಿ ಹೇಳ್ದಿ. ರೈಟ್ ಅಣ್ಣ.
ನಮಸ್ಕಾರ.
ಹಾ.